ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ?
ಕೊಡಬಾರ್ದು ಮೇಡಮ್ ಅವರು.
ಕೊಡ್ಬಾರ್ದಾ?
ಕೊಡಬಾರ್ದು.
ಯಾಕೆ?
ಸ್ವಲ್ಪ ಒಳ್ಳೆ ಮನ್ಸು ಅವರು, ಎಲ್ಲ ಅದು ಮಾಡ್ತಾರೆ, ಅದು ಇದು ಮಾಡ್ತಾ ಮಾಡ್ತಾ ಇರ್ತಾರೆ.
ಜೋರಾಗಿ ಮಾತಾಡಿ.
ಕಾಂಗ್ರೆಸ್ ಪಕ್ಷ ಇದೆಲ್ಲ ಕೊಡಬಾರ್ದು.
ಈಗ ಅವ್ರ ಮೇಲೆ ಕೆಲವೊಂದು ಆರೋಪಗಳು ಕೇಳಿ ಬರ್ತಾ ಇದೆ, ವಾಲ್ಮೀಕಿ ಹಾಗೆ.
ಎಲ್ಲರೂ ಹೇಳ್ತಾ ಇರ್ತಾರೆ, ಅದು ಇದು ಅದೊಂದು ಇದೊಂದು ಹೇಳ್ತಾ ಇರ್ತಾರೆ. ಮಾಮೂಲಿನೇ ಅದು. ಜನಗಳ ಮಧ್ಯದಲ್ಲಿ ಇರೋ ಮನುಷ್ಯ ಏನೋ ಒಂದು ಹೇಳ್ತಾ ಇರ್ತಾರೆ.
ಆರೋಪ ಮಾಡೋದು ಸಹಜ ಅಂತ ಹೇಳ್ತಾ ಇದ್ದೀರಾ?
ಸಹಜ, ಅದು ಸಹಜ.
ಅಲ್ಲ, ಈಗ ಪ್ರಾಸಿಕ್ಯೂಷನ್ ಕೊಟ್ಟಿದಾರಲ್ಲ ಆಲ್ರೆಡಿ, ಈಗ ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಅಂತ ಬಿಜೆಪಿ ಹಾಗೆ ಜೆಡಿಎಸ್ ಪಕ್ಷದವರು ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ಅವ್ರ ಇಷ್ಟ ಮೇಡಮ್, ನಮ್ಗೇನು ಕೇಳೋಕ್ಕಾಗಲ್ಲ. ಕೊಡಬಾರ್ದು ಅಂತ ನಾವು ಹೇಳ್ತಾ ಇದ್ದೀವಿ, ಕೊಡಬಾರ್ದು. ಅದು ಅದೇ ನಾವು ಅದು ಒಪ್ತಾ ಇಲ್ಲ.
siddaramaiah ತಪ್ಪು ಮಾಡಿದಾರಾ?
ಇಲ್ಲ ಮೇಡಮ್, ಅದನ್ನು ಮಾಡಿಲ್ಲ, ನಮ್ಗೆ ಗೊತ್ತಾಗಿಲ್ಲ.
ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ?
ಕೊಡಬಾರ್ದು ಮೇಡಮ್ ಅವರು.
ಕೊಡ್ಬಾರ್ದಾ?
ಕೊಡಬಾರ್ದು.
ಯಾಕೆ?
ಸ್ವಲ್ಪ ಒಳ್ಳೆ ಮನ್ಸು ಅವರು, ಎಲ್ಲ ಅದು ಮಾಡ್ತಾರೆ, ಅದು ಇದು ಮಾಡ್ತಾ ಮಾಡ್ತಾ ಇರ್ತಾರೆ.
ಜೋರಾಗಿ ಮಾತಾಡಿ.
ಕಾಂಗ್ರೆಸ್ ಪಕ್ಷ ಇದೆಲ್ಲ ಕೊಡಬಾರ್ದು.
ಈಗ ಅವ್ರ ಮೇಲೆ ಕೆಲವೊಂದು ಆರೋಪಗಳು ಕೇಳಿ ಬರ್ತಾ ಇದೆ, ವಾಲ್ಮೀಕಿ ಹಾಗೆ.
ಎಲ್ಲರೂ ಹೇಳ್ತಾ ಇರ್ತಾರೆ, ಅದು ಇದು ಅದೊಂದು ಇದೊಂದು ಹೇಳ್ತಾ ಇರ್ತಾರೆ. ಮಾಮೂಲಿನೇ ಅದು. ಜನಗಳ ಮಧ್ಯದಲ್ಲಿ ಇರೋ ಮನುಷ್ಯ ಏನೋ ಒಂದು ಹೇಳ್ತಾ ಇರ್ತಾರೆ.
ಆರೋಪ ಮಾಡೋದು ಸಹಜ ಅಂತ ಹೇಳ್ತಾ ಇದ್ದೀರಾ?
ಸಹಜ, ಅದು ಸಹಜ.
ಅಲ್ಲ, ಈಗ ಪ್ರಾಸಿಕ್ಯೂಷನ್ ಕೊಟ್ಟಿದಾರಲ್ಲ ಆಲ್ರೆಡಿ, ಈಗ ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಅಂತ ಬಿಜೆಪಿ ಹಾಗೆ ಜೆಡಿಎಸ್ ಪಕ್ಷದವರು ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ಅವ್ರ ಇಷ್ಟ ಮೇಡಮ್, ನಮ್ಗೇನು ಕೇಳೋಕ್ಕಾಗಲ್ಲ. ಕೊಡಬಾರ್ದು ಅಂತ ನಾವು ಹೇಳ್ತಾ ಇದ್ದೀವಿ, ಕೊಡಬಾರ್ದು. ಅದು ಅದೇ ನಾವು ಅದು ಒಪ್ತಾ ಇಲ್ಲ.
siddaramaiah ತಪ್ಪು ಮಾಡಿದಾರಾ?
ಇಲ್ಲ ಮೇಡಮ್, ಅದನ್ನು ಮಾಡಿಲ್ಲ, ನಮ್ಗೆ ಗೊತ್ತಾಗಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.